ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ Orange Kannadaka Vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ಆಕರ್ಷಣೆಯ ನಿಯಮದ ಬಗ್ಗೆ, ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಷಯಗಳ ಬಗ್ಗೆ ನಾನು ಒಂದು 2018ರಿಂದ ವಿಡಿಯೋಗಳನ್ನ ಮಾಡ್ತಾ ಬಂದಿದ್ದೀನಿ. ಮತ್ತೆ ಬಹಳಷ್ಟು ಜನ ನಾನು ಆವಾಗ ಮಾಡಿದ ವಿಡಿಯೋನ ಕೂಡ ಈಗ ನೋಡಿ ಅದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಿರ್ತೀರಾ, ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ನನ್ನ ಹತ್ರ ಕಮೆಂಟ್ಸ್ ನಲ್ಲಾಗ್ಲಿ ಅಥವಾ ಬೇರೆ ಬೇರೆ ರೀತಿನಲ್ಲಿ ನನ್ನ ಹತ್ರ ಕೇಳ್ತಾ ಇರ್ತೀರಾ. ನಾನು ಹೇಗಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚು ಜನರ ಜೊತೆ ಮಾತಾಡ್ಬೇಕು, ಈ ಆಕರ್ಷಣೆಯ ನಿಯಮ ಆಗಿರ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಷಯಗಳ ಬಗ್ಗೆ ಇನ್ನೂ ಬಹಳಷ್ಟು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನೋ ಆಸೆ ನನಗೂ ಇದೆ. ಆದ್ರೆ ಮೂಲತಃ ನಾನೊಬ್ಬ ಸಿನಿಮಾ ನಿರ್ದೇಶಕ, ಸಿನಿಮಾ ನಟ, cinema all over India film making ಅನ್ನ ನಾನು ಹೇಳ್ಕೊಡ್ತೀನಿ. ಅದರ ಜೊತೆ ನನಗೆ ಈ ಆಕರ್ಷಣೆಯ ನಿಯಮದ ಬಗ್ಗೆ ಒಂದು ಆಸಕ್ತಿ ಇದೆ, ಮತ್ತೆ ನನ್ನ ಜೀವನದಲ್ಲಿ ಇದನ್ನ ನಾನು ಬಳಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನೆಲ್ಲ ಕಲಿಯೋದಕ್ಕೆ ಶುರು ಮಾಡಿದೆ. ಈಗ ಇತ್ತೀಚೆಗಷ್ಟೇ ಒಂದು 4 ಲಕ್ಷ ಕೊಟ್ಟು ಇದನ್ನ ಒಂದು ಗುರು ಹತ್ರ ನಾನು ಕಲಿಯೋದಕ್ಕೆ ಶುರು ಮಾಡಿದ್ದೀನಿ. ಇನ್ನು ಆಳವಾಗಿ ಹೋಗಿ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಪಡ್ಕೋಬೇಕು, ಇನ್ನಷ್ಟು ಜ್ಞಾನ ಪಡ್ಕೋಬೇಕು ಅಂತ ನಾನು ವೈಯಕ್ತಿಕವಾಗಿ ಅದನ್ನ ಕಲಿತಾ ಇದ್ದೀನಿ. ಹಾಗಾಗಿ ಸಮಯದ ಅಭಾವ ಇರೋದ್ರಿಂದ ಒಬ್ಬೊಬ್ಬರ ಜೊತೆನೂ ಮಾತಾಡೋದು ಖಂಡಿತ ಸಾಧ್ಯ ಇಲ್ಲ. ಆದ್ರೆ ಇನ್ನು ಮುಂದೆ ನಿಮ್ಮ ಜೊತೆ ಪ್ರತಿ ವಾರಕ್ಕೊಮ್ಮೆ ಆದ್ರೂ ನಿಮ್ಮೆಲ್ಲಾರನ್ನೂ ಭೇಟಿ ಮಾಡಿ ನಾನು ವೈಯಕ್ತಿಕವಾಗಿ ಈ ಆಕರ್ಷಣೆಯ ನಿಯಮನ ಇನ್ನೂ ಚೆನ್ನಾಗಿ ಬಳಸ್ಕೊಳ್ಳೋದಕ್ಕೆ ನಾನು ಏನೇನೆಲ್ಲ ಕೆಲವು ಪದ್ಧತಿಗಳನ್ನ, ಪ್ರಾಸೆಸಸ್ನ ಮಾಡ್ತಾ ಇದ್ದೀನೋ ಅದನ್ನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಸುಖಮಯ ಶ್ರೀಮಂತರ ಸಂಘ ಅಂತ ಶುರು ಮಾಡಿದ್ದೀನಿ. ಇದೊಂದು ವಾಟ್ಸ್ಆಪ್ ಕಮ್ಯುನಿಟಿ. ಆ ವಾಟ್ಸ್ಆಪ್ ಕಮ್ಯುನಿಟಿನಲ್ಲಿ ನೀವು ಜಾಯಿನ್ ಆಗಿದ್ದೆ ನಿಮ್ಗೆ ಒಂದು ಫಾರ್ಮ್ ಕಾಣುತ್ತೆ ಆ ಗ್ರೂಪ್ ಡಿಸ್ಕ್ರಿಪ್ಷನ್ ಅಲ್ಲಿ. ಅಲ್ಲಿ ಬಂದು ನಿಮ್ಗೆ ಏನೇ ಪ್ರಶ್ನೆ ಇದ್ರು ನೀವು ಆ ಪ್ರಶ್ನೆಗಳನ್ನ ಬರಿಬೋದು. ವಾರಕ್ಕೊಮ್ಮೆ ನಾವು ಭೇಟಿ ಮಾಡಿ ಒಂದು ಅರ್ಧ ಗಂಟೆ ನಾನು ನಿಮ್ಮ ಜೊತೆ ಕೆಲವು ಪ್ರಾಸೆಸಸ್ ನ ಮಾಡ್ತೀನಿ. ಅದಾದ್ಮೇಲೆ ಕೆಲವು ಪ್ರಶ್ನೆಗಳನ್ನ ವಾರಕ್ಕೊಮ್ಮೆ ಅಂತ ನಾನು ಉತ್ತರಿಸ್ತಾ ಬರ್ತೀನಿ. ಬಟ್ ಏನು ಅಂದ್ರೆ ಇನ್ಮೇಲೆ ವಾರಕ್ಕೊಮ್ಮೆ ನಾವು ಮುಖಾಮುಖಿ ಭೇಟಿ ಆಗ್ಬೋದು. ಒಬ್ಬೊಬ್ಬರೇ ಮಾತಾಡೋದಕ್ಕಾಗಲ್ಲ, ಆದ್ರೆ ಒಂದು ಗ್ರೂಪ್ ಆಗಿ ಒಂದು ದೊಡ್ಡ ಸಮೂಹವಾಗಿ ನಾವು ಮಾತಾಡ್ಬೋದು. ಸೊ ಯಾರ್ಯಾರಿಗೆ ಇದರಲ್ಲಿ ಆಸಕ್ತಿ ಇದೆ ದಯವಿಟ್ಟು ಈ ವಾಟ್ಸ್ಆಪ್ ಕಮ್ಯುನಿಟಿನ ಜಾಯ್ನ್ ಆಗಿ. ನಾನು ಆ ಕಮ್ಯುನಿಟಿ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆ ಕಮ್ಯುನಿಟಿ ಜಾಯ್ನ್ ಆಗಿ ಅಲ್ಲಿ ಒಂದು ಗೂಗಲ್ ಫಾರ್ಮ್ ಏನಿದೆ ಅದರಲ್ಲಿ ನಿಮ್ಮ ಪ್ರಶ್ನೆಗಳನ್ನ ನೀವು ಬರೆದ್ರೆ ನಾನು ನಿಮ್ಮ ಪ್ರಶ್ನೆಗಳನ್ನ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅಷ್ಟೇ ಅಲ್ಲ, ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ ಮಾಡೋದಕ್ಕೆ ಐಡಿಯಾಗಳು ಬೇಕಾಗುತ್ತೆ, ಮತ್ತೆ ನಿಮ್ಮ ಪ್ರಶ್ನೆಗಳು ನೀವು ಕೇಳಿದಾಗ ಅದರ ಬಗ್ಗೆನೇ ನಾನು ವಿಡಿಯೋ ಮಾಡ್ಬೋದು. ಹಾಗಾಗಿ ಇನ್ನು ಮುಂದೆ ವಾರಕ್ಕೊಮ್ಮೆ ಆದ್ರೂ ನಾವೆಲ್ಲ ಭೇಟಿಯಾಗೋಣ. ಈ ಸುಖಮಯ ಶ್ರೀಮಂತರ ಸಂಘ ಅಂತ ಏನಕ್ಕಿದ್ರ ಹೆಸರಿಟ್ಟಿದ್ದೀನಿ ಅಂದ್ರೆ, ಎಲ್ರಿಗೂ ಶ್ರೀಮಂತರಾಗಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಶ್ರೀಮಂತರ ಆಗೋ ಒಂದು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿರ್ಬೇಕಾದ್ರೆ ಸುಖನ ಮರ್ತು ಬಿಡಬಾರ್ದು. ಯಾಕಂದ್ರೆ ಎಲ್ಲದಕ್ಕೂ ಮುಖ್ಯ ನಾವು ಸಂತೋಷವಾಗಿರೋದು, ಈ ಕ್ಷಣದಲ್ಲಿ ನೆಮ್ಮದಿಯಿಂದ ಇರೋದು. ಸೊ ನೆಮ್ಮದಿಯಿಂದ ನಮ್ಗೆ ಏನೇನ್ ಆಸೆಗಳಿದೆಯೋ ಎಲ್ಲವನ್ನು ಪಡ್ಕೊಳ್ಳೋಣ ಅನ್ನೋ ಒಂದು ಉದ್ದೇಶದಿಂದ ಇದಕ್ಕೆ ಸುಖಮಯ ಶ್ರೀಮಂತರ ಸಂಘ ಅಂತ ಹೆಸರಿಟ್ಟಿದ್ದೀನಿ. ಹಾಗಾಗಿ ಎಲ್ಲರೂ ಈ ವಾಟ್ಸ್ಆಪ್ ಕಮ್ಯುನಿಟಿನ ಜಾಯಿನ್ ಆಗಿ. ಇನ್ಮೇಲೆ ವಾರಕ್ಕೊಮ್ಮೆ ನಾವು ಸದ್ಯಕ್ಕೆ ಭಾನುವಾರ ಬೆಳಗ್ಗೆ 6:15ರಿಂದ 7:15 ವರೆಗೂ ಈ ಒಂದು ಮೀಟಿಂಗ್ ನಡೆಯುತ್ತೆ. ಸೊ ಝೂಮ್ ಅಲ್ಲಿ ನಾವು ಎಲ್ಲರೂ ಎಲ್ಲಾದ್ರೂ ಇರಲಿ, ನಾವು ಜಗತ್ತಿನ ಯಾವ ಮೂಲೆಯಲ್ಲಿ ಇದ್ರು ಒಂದು ಝೂಮ್ ಟೆಕ್ನಾಲಜಿ ಅದ್ಭುತವಾಗಿರೋದ್ರಿಂದ ಝೂಮ್ ಅಪ್ಲಿಕೇಶನ್ ಅಲ್ಲಿ ನಾವೆಲ್ಲ ಮುಖಾಮುಖಿ ಭೇಟಿಯಾಗಿ ನಮ್ಮ ಪ್ರಶ್ನೆಗಳನ್ನ, ನಮ್ಮ ಆಲೋಚನೆಗಳನ್ನ ಹಂಚ್ಕೋಬಹುದು. ಹಾಗಾಗಿ ನಿಮ್ಮೆಲ್ಲರನ್ನು ಇನ್ ಮುಂದೆ ಭಾನುವಾರ ನಾನು ಭೇಟಿ ಆಗ್ತೀನಿ. ದಯಮಾಡಿ ಎಲ್ಲರೂ ವಾಟ್ಸ್ಆಪ್ ಕಮ್ಯುನಿಟಿನ ಜಾಯ್ನ್ ಆಗಿ. ಯಾರ್ಯಾರಿಗೆ ಆಸಕ್ತಿ ಇದೆಯೋ ಎಲ್ಲರೂ ಜಾಯ್ನ್ ಆಗ್ಬೋದು. ನಾವು ಮೀಟಿಂಗ್ ನಲ್ಲಿ ಸಿಗೋಣ. ಧನ್ಯವಾದಗಳು.
Orange Kannadaka.